ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಬೋಧೆ. ಬಾಲ್ಯವು ಜೀವನ ಪುಷ್ಪವು ಮೊಗ್ಗಾಗಿ ಹೊರಬರುವ ಕಾಲ. ಬುದ್ಧಿಯನ್ನು ಗೊಂದಲಕ್ಕೀಡು ಮಾಡುವ ಅನ್ಯರ ಪರಸ್ಪರ ವಿರೋಧಿ ಅಭಿಪ್ರಾಯಗಳಿಂದ ಅದಕ್ಕೆ ರಕ್ಷಣೆ ಬೇಕು. ಎಳೆಯ ಮನಸ್ಸನ್ನು ಬಾಗಿಸುವುದು ಬಹು ಸುಲಭ. ಪ್ರೀತಿ ತುಂಬಿದ ಮಾರ್ಗದರ್ಶನ ಮತ್ತು ಯೋಗ್ಯ ಸಲಹೆ ಸೂಚನೆಗಳು ಅತ್ಯಗತ್ಯ. ಈ ಯೌವನಪೂರ್ವ ಅವಸ್ಥೆಯನ್ನು ಹಾದು ಹೋಗಲು ತಂದೆ ತಾಯಿಗಳು ಅಗತ್ಯ ಗಮನವನ್ನು ನೀಡಿ ತಮ್ಮ ಮಕ್ಕಳಿಗೆ ನೆರವಾಗಬಹುದು. ಮಾನಸಿಕ ನಿಲುವುಗಳನ್ನು ರೂಪಿಸುವ ವಯಸ್ಸು ಇದು. ಸ್ವಾರ್ಥ ತ್ಯಾಗದ ಪಾಠ. ಹೆಚ್ಚು ಕಡಿಮೆ ಎಲ್ಲ ಮಕ್ಕಳು ಸಾಕಷ್ಟು ಸ್ವಾರ್ಥ ಸ್ವಭಾವದವರು. ಅವರು ಏನನ್ನೂ ಬೇರೆಯವರಿಗೆ ಕೊಡಬಯಸುವುದಿಲ್ಲ. ಈ ಮನೋಧರ್ಮವನ್ನು ಬದಲಿಸಿಕೊಳ್ಳಲು ನನಗೆ ತರಬೇತಿ ನೀಡಲಾಯಿತು. ಪರ್ವತ ಪ್ರದೇಶದಲ್ಲಿರುವಾಗ ನಾನು ದಿನಕ್ಕೆ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದೆ. ಒಂದು ಚಪಾತಿ, ಸ್ವಲ್ಪ ಪಲ್ಯ, ಒಂದು ಲೋಟ ಹಾಲು, ಇದಿಷ್ಟು ನನ್ನ ಊಟ. ಒಂದು ದಿನ ಸುಮಾರು ಒಂದು ಗಂಟೆಯ ಸಮಯದಲ್ಲಿ ಕೈ ತೊಳೆದು ಊಟಕ್ಕೆ ಕುಳಿತೆ. ಪ್ರಾರ್ಥನೆ ಮಾಡಿ ಇನ್ನೇನು ಊಟ ಮಾಡಬೇಕು, ಅಷ್ಟರಲ್ಲಿ ನನ್ನ ಗುರೂಜಿ ಬಂದು ತಾಳು ಎಂದರು. ಯಾಕೆ? ನಾನು ಕೇಳಿದೆ. ವಯೋವೃದ್ಧ ಸ್ವಾಮಿಯೊಬ್ಬರು ಹಸಿದು ಬಂದಿದ್ದಾರೆ, ನಿನ್ನ ಊಟವನ್ನು ಅವರಿಗೆ ಕೊಡು. ಕೊಡಲ್ಲ, ಸ್ವಾಮಿಯಾಗಿರ್ಲಿ ಯಾರಾದ್ರೂ ಆಗಿರ್ಲಿ ಕೊಡಲ್ಲ, ನಾನು ಹಸಿದಿದ್ದೀನಿ, ಅಲ್ಲದೆ ನಾಳೆಯವರೆಗೆ ಊಟನೂ ಸಿಗೋದಿಲ್ಲ. ನಾನು ವಾದಿಸಿದೆ. ಒಂದು ದಿನ ಊಟ ಇಲ್ದಿದ್ರೆ ನೀನು ಸಾಯೋದಿಲ್ಲ, ಕೊಟ್ಬಿಡು, ನನ್ನ ಆಜ್ಞೆ ಅನ್ನೋ ಕಾರಣಕ್ಕೆ ಕೊಡಬೇಡ, ಪ್ರೀತಿಯಿಂದ ಅರ್ಪಣೆ ಮಾಡು. ಸ್ವಾಮೀಜಿ ತಿಳಿಯ ಹೇಳಿದರು. ಹಸಿದರೂ ನನಗೆ ನನ್ನ ಪಾಲಿನ ಊಟವನ್ನು ಕಸಿಯುತ್ತಿರುವ ಇನ್ನೊಬ್ಬರ ಬಗ್ಗೆ ಪ್ರೀತಿಯುಂಟಾಗುವುದಾದ್ರೂ ಹೇಗೆ? ನನ್ನ ಪ್ರಶ್ನೆ. ಕೊಟ್ಬಿಡು, ಇದು ನನ್ನ ಆಜ್ಞೆ. ನನ್ನನ್ನು ಒಪ್ಪಿಸೋದು ಸಾಧ್ಯವಾಗದೇ ಹೋದಾಗ ಅಂತಿಮವಾಗಿ ಗುರೂಜಿ ಆಜ್ಞೆ ಮಾಡಿದರು. ಆ ಸ್ವಾಮಿಗಳು ಒಳಗೆ ಬಂದರು. ಬಿಳಿಗಡ್ಡದ ವೃದ್ಧ. ಒಂದು ಕಂಬಳಿ, ಒಂದು ಊರುಗೋಲು ಅವಿಷ್ಟನ್ನು ಮಾತ್ರ ಹೊಂದಿದ್ದ ಅವರು ಮರದ ಪಾದುಕೆಗಳನ್ನು ಮೆಟ್ಟಿ ಒಬ್ಬಂಟಿಯಾಗಿ ಹಿಮಾಲಯ ಪರ್ವತಗಳಲ್ಲಿ ಸುತ್ತಾಡುತ್ತಿದ್ದರು. ತಾವು ಬಂದಿದ್ದು ಆನಂದದ ಸಂಗತಿ. ದಯವಿಟ್ಟು ನನಗೋಸ್ಕರ ಈ ಮಗುವಿಗೆ ಆಶೀರ್ವಾದ ಮಾಡ್ತೀರಾ? ನನ್ನ ಗುರೂಜಿ ಆಗಂತುಕ ಸ್ವಾಮಿಗೆ ವಿನಂತಿ ಮಾಡಿದರು. ನಡುವೆ ಬಾಯಿ ಹಾಕಿ ಹೇಳಿದೆ, ನಿಮ್ಮ ಆಶೀರ್ವಾದದ ಅಗತ್ಯ ನನಗಿಲ್ಲ, ಹಸಿದಿರೋ ನನಗೆ ಊಟದ ಅಗತ್ಯ ಇದೆ. ಈ ದುರ್ಬಲ ಕ್ಷಣದಲ್ಲಿ ವಿವೇಚನೆಯನ್ನು ಕಳೆದುಕೊಂಡರೆ ಜೀವನದ ಹೋರಾಟದಲ್ಲಿ ನೀನು ಸೋಲುತ್ತಿ. ಸ್ವಾಮಿಯವರ ಪಾದ ತೊಳೆದು ಅವರಿಗೆ ಊಟ ನೀಡು ಮಗು.
ಗುರೂಜಿ ಹೇಳಿದರು. ಅವರು ಹೇಳಿದ ಹಾಗೆ ಮಾಡಿದೆನಾದರೂ ಸ್ವಸಂತೋಷದಿಂದಾಗಲಿ ಅವರ ಮಾತಿನ ಆಂತರ್ಯವನ್ನು ಅರ್ಥ ಮಾಡಿಕೊಂಡಾಗಲಿ ಅಲ್ಲ. ಕಾಲು ತೊಳೆಯಲು ನೀರು ಕೊಟ್ಟು ಕುಳಿತುಕೊಳ್ಳಲು ಹೇಳಿ ನನ್ನ ಊಟವನ್ನು ಕೊಟ್ಟೆ. ಅವರು ನಾಲ್ಕು ದಿನಗಳಿಂದಲೂ ಊಟವನ್ನೇ ಮಾಡಿರಲಿಲ್ಲ ಎನ್ನುವ ವಿಚಾರ ನಂತರ ನನಗೆ ತಿಳಿಯಿತು. ಸ್ವಾಮಿಗಳು ಊಟ ಮಾಡಿ ಹೇಳಿದರು, ಮಗು, ದೇವರು ನಿನಗೆ ಒಳ್ಳೆಯದು ಮಾಡಲಿ. ಆಹಾರ ಸಿಗುವವರೆಗೂ ನಿನಗೆ ಹಸಿವೇ ಆಗದಿರಲಿ. ಇದು ನನ್ನ ಆಶೀರ್ವಾದ. ಅವರ ಧ್ವನಿ ಈಗಲೂ ನನ್ನ ಕಿವಿಗಳಲ್ಲಿ ಅನುರಣಿಸುತ್ತಿದೆ. ಆಗಾಗ ನನ್ನನ್ನು ಬಾಲಿಶ ಹಂಬಲಿಕೆಗಳಿಗೆ ದೂಡುತ್ತಿದ್ದ ಹಸಿವೆಯೆಂಬ ಪ್ರವೃತ್ತಿಯಿಂದ ನಾನು ಆ ದಿನದಿಂದಲೇ ಬಿಡುಗಡೆ ಪಡೆದೆ. ಸ್ವಾರ್ಥ ಮತ್ತು ನಿಸ್ವಾರ್ಥ, ಪ್ರೀತಿ ಮತ್ತು ದ್ವೇಷ ಈ ದ್ವಂದ್ವಗಳ ಮಧ್ಯೆ ತೀರಾ ತೆಳ್ಳನೆಯ ತೆರೆಯಿದೆ. ಈ ತೆರೆಯನ್ನು ಸರಿಸಿದರೆ ಪ್ರತಿಫಲವನ್ನು ಬಯಸದೆ ಪರೋಪಕಾರದಲ್ಲಿಯೇ ಸಂತೃಪ್ತಿಯನ್ನು ಕಾಣುವ ಮನೋಭಾವ ಮೂಡುತ್ತದೆ. ಇದು ಅತ್ಯುನ್ನತವಾದ ಆನಂದವೂ ಹೌದು. ಜ್ಞಾನದ ಹಾದಿಯಲ್ಲಿ ಅತ್ಯಗತ್ಯವಾದ ಸಾಕ್ಷಾತ್ಕಾರದ ಹೆಜ್ಜೆ. ಇಂಥ ಒಂದು ಸ್ಥಿತಿಯನ್ನು ಸ್ವಾರ್ಥಿಯೊಬ್ಬನು ಕಲ್ಪಿಸಿಕೊಳ್ಳಲೂ ಸಾಧ್ಯವಿಲ್ಲ. ಏಕೆಂದರೆ ಆತ ತನ್ನ ಅಹಂಕಾರ ನಿರ್ಮಿತವಾದ ಗೋಡೆಗಳ ನಡುವೆಯೇ ಉಳಿದು ಬಿಡುತ್ತಾನೆ. ನಿಸ್ವಾರ್ಥಿಯಾದವನು ತನ್ನ ಅಹಂಕಾರವನ್ನು ಹದಗೊಳಿಸಿ ಉದಾತ್ತ ಉದ್ದೇಶಗಳಿಗೆ ಬಳಸಿಕೊಳ್ಳುತ್ತಾನೆ. ವಿಶ್ವದ ಎಲ್ಲ ಮಹಾನ್ ಸ್ತ್ರೀ ಪುರುಷರಲ್ಲಿ ಕಾಣಬರುವ ಒಂದು ಸಾಮಾನ್ಯ ಗುಣವೆಂದರೆ
ನಿಸ್ವಾರ್ಥಪರತೆ.
ನಿಸ್ವಾರ್ಥ ಸೇವಾ ಮನೋಭಾವ ಇಲ್ಲದ ಹೊರತು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನಡೆಯಲ್ಲಿ ನಿಸ್ವಾರ್ಥವನ್ನು ಅನುಸರಿಸದೇ ಹೋದರೆ ಧರ್ಮ ಗ್ರಂಥಗಳಲ್ಲಿನ ಆಚಾರ ವಿಚಾರಗಳೆಲ್ಲವೂ ನಿರರ್ಥಕ. ಬೋಲೋ ಸಬ್ ಸಂತ್ ಕಿ ಜೈ.